ನಮಸ್ಕಾರ ಗೆಳೆಯರೆ, ಇವತ್ತು ಬೆಳಬೆಳಗ್ಗೆ ನಾನು ಬಂದಿರೋ ಜಾಗ ಫೋಟೋಶೂಟ್ಗೆ, ವೆಡ್ಡಿಂಗ್ ಫೋಟೋಶೂಟ್ಗೆ ಅಂತಲೇ ಫೇಮಸ್ ಆಗಿರೋ ಹೊನ್ನಾವರದಲ್ಲಿರೋ ಈಕೋ ಬೀಚ್ಗೆ ಬನ್ನಿ. ಈ Eco beach ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಬರ್ತಿದ್ದಂಗೆ ಪ್ಲಾಸ್ಟಿಕ್ ಕಡ್ಡಾಯವಾಗಿ ನಿಷೇಧಿಸಿದೆ. ಐನೂರು ರೂಪಾಯಿ ದಂಡ ಅಂತೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ. ನೋಡೋಕ್ಕೇನೋ ತುಂಬ ಸುಂದರವಾಗಿ ಕಾಣಿಸ್ತಿದೆ. ಬಟ್ ಏನಪ್ಪ ಅಂದರೆ ಮಳೆ ಜಾಸ್ತಿ ಇರೋ ಕಾರಣ ಬೀಚಲ್ಲಿ ಜನಗಳು ಸ್ವಲ್ಪ ಕಡಿಮೆ. ಏನಕ್ಕೆ ಅಂದರೆ ಮಳೆ ಇದೆ ಮತ್ತು ನಾವು ಬೆಳಗ್ಗೆ ಬೆಳಗ್ಗೆನೇ ಬಂದುಬಿಟ್ಟಿದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಜನಗಳ ಸಂಖ್ಯೆ ಕಡಿಮೆ. ಕಡಿಮೆ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ. ನೋಡಿ, ನೋಡೋದಕ್ಕೆ ಮಾತ್ರ ತುಂಬಾ ಸುಂದರವಾಗಿದೆ. ಗಿಡ ಮರಗಳಂತೂ ತುಂಬ ಚೆನ್ನಾಗಿ ಬೆಳೆದಿದೆ. ನೋಡೋಣ ಮುಂದೆ ಹೇಗಿದೆ ಅಂತ. ಫೋಟೋ ಶೂಟ್ ಮಾಡ್ಕೊ ಮಾಡ್ಕೊಳ್ಳೋಕ್ಕಂತೂ ಒಂದು ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಅದಕ್ಕೆ ಅನಿಸುತ್ತೆ ಫೋಟೋ ಶೂಟ್ಗೆ ಫೇಮಸ್ ಆಗಿದೆ ಇದು. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ. ಯಾವ ಬೈಕ್ಗಳೆಲ್ಲ ನಿಂತಿದ್ದಾವೆ ಅಂದರೆ ಇಲ್ಲಿ ಕೆಲಸ ಮಾಡೋರವು ಅನಿಸುತ್ತೆ ಇವು ಬೈಕೆಲ್ಲ. ನೋಡೋಣ ಬನ್ನಿ ಹೆಂಗಿದೆ ಅಂತ. ಎಚ್ಚರಿಕೆ, ಸಮುದ್ರದಲ್ಲಿ ಇಳಿಯುವುದು. ಇಲ್ಲೂ ಏನೋ ಕೊಟ್ಟಿದ್ದಾರೆ. ಮುಂಗಾರು ಮಳೆ ಆರಂಭ ತಿಂಗಳಾದ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಸಮುದ್ರದ ಅಲೆಗಳು ಅಬ್ಬರ ತೀವ್ರವಾಗಿರುತ್ತದೆ. ಹಂಗಾಗಿ ಸಮುದ್ರದಲ್ಲಿ ಯಾರೂ ಇಳಿಬಾರ್ದು ಈಜಾಡಲಿಕ್ಕೆ ಅಂತ ಸೂಚನಾ ಫಲಕವನ್ನೇ ಕೊಟ್ಬಿಟ್ಟವ್ರೆ. ಯಾಕಂದರೆ ಅಲೆಗಳು ಜೋರಾಗಿರ್ತವೆ, ಸುಮ್ಮನೆ ಇಳಿದು ಸಮಸ್ಯೆಗಳಾಗಬಾರ್ದು, ಪ್ರಾಣಹಾನಿ ಯಾವುದು ಆಗಬಾರ್ದು ಅಂತ ಅದೆಲ್ಲ ಬರೆದಿರ್ತಾರೆ. ನೋಡಿ, ತುಂಬಾ ಸುಂದರವಾಗೈತೆ. ಅಂದರೆ ವಿಡಿಯೋದಲ್ಲಿ ಹೇಗೆ ಕಾಣುತ್ತೆ ಅಂತ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಇಲ್ಲಿ ನಿಂತ್ಕೊಂಡು ಲೈವ್ ನೋಡೋಕ್ಕಂತೂ ತುಂಬಾ ಸಖತ್ತಾಗಿ ಕಾಣಿಸ್ತಾ ಇದೆ. ಅಲೆಗಳಂತೂ ತುಂಬ ದೊಡ್ಡದಾಗಿ ಬರ್ತಿದ್ದಾವೆ. ಅವ್ರು ಅದಕ್ಕೆ ಅನಿಸುತ್ತೆ ಇಲ್ಲಿ ಇಳಿಲಿಕ್ಕೆ ಬಿಡಲ್ಲ ಅಂತ ಎಲ್ಲ ಬರೆದಿರೋದು. ಒಬ್ಬ ನೋಡಿ ಎಷ್ಟು ದೊಡ್ಡದಾಗಿ ಬರ್ತಿದೆ ಅಲೆಗಳು, ತುಂಬಾ ರಭಸವಾಗಿ ಬರ್ತಿದ್ದಾವೆ. ಲೈವಲ್ಲಿ ನೋಡೋದಕ್ಕಂತೂ ತುಂಬಾ ದೊಡ್ಡದಾಗಿ ಕಾಣಿಸ್ತಿದೆ. ನೋಡ್ಬೋದು ಎಷ್ಟು ಜೋರಾಗಿ ಬಡಿತವೆ ಅಲೆಗಳು ದಡಕ್ಕೆ ಬಂದು ಅಂದರೆ.
ಈ ಪರಿಸರ ಪ್ರಿಯರಿಗಂತೂ ಇಂಥ ಪ್ಲೇಸ್ಗಳು ನೋಡೋದೇ ಒಂಥರ ಚಂದ. ತುಂಬ ಅದ್ಭುತವಾಗಿ ಕಾಣಿಸುತ್ತೆ ಇಲ್ಲಿಂದ ವ್ಯೂಸ್. Okay friends, bye.